Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ತಿಂಗಿನಕಾಯಿ ಹಾಲಿನ ವೆಜಿಟೇಬಲ್ ಪಲಾವ್, ಒನ್ ಪಾಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರುವಂತಹ ಆರೋಗ್ಯಕರವಾದ ಪಲಾವ್ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಕುಕ್ಕರಿಗೆ ಎಣ್ಣೆ ಬಿಸಿ ಆದಮೇಲೆ ಹಸಿಮೆಣಸಿನ್ಕಾಯಿ, ಇದು ಸ್ವಲ್ಪ ಫ್ರೈ ಆಗಲಿ ಹಸಿಮೆಣಸಿನ್ಕಾಯಿ, ಬೀನ್ಸ್ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಗೆಡ್ಡೆಕೋಸು ಅಂದರೆ ನವಿಲು ಕೋಸು ಅಂತಾರಲ್ಲ ಅದು, ಹಸಿ ಬಟಾಣಿ, ಆಲೂಗೆಡ್ಡೆ, ಬ್ರೊಕೊಲಿ, ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಒಂದು ಪಾಟ್ ರೆಸಿಪಿ. ಬೆಳಗ್ಗೆ ತಿಂಡಿಗೆ ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಿದ್ರೆ ಅಥವಾ ಹೊಸ್ದಾಗಿ ಅಡುಗೆ ಕಲಿತಿರೋರಿಗೆ ಅಂತೂ ತುಂಬಾ ಸುಲಭವಾಗಿ ಮಾಡುವಂತಹ ವೆಜಿಟೇಬಲ್ ಪಲಾವ್. ವೆಜಿಟೇಬಲ್ ಎಲ್ಲ ಜಾಸ್ತಿ ಹಾಕಿ ಮಾಡಿದರೂ ಮಕ್ಕಳು ಕೂಡ ತಿಂತಾರೆ, ಇನ್ನು ತರಕಾರಿ ತಿನ್ನಲ್ಲ ಅಂದವರು ಕೂಡ. ಪುದೀನ ಸೊಪ್ಪು, ಟೊಮೊಟೊ, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಲಿ. ಬೆಳಗ್ಗೆ ಟಿಫನಿಗೆ, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ವೀಡಿಯೋ ಕೊನೆ ತನಕ ನೋಡಿ, ವೀಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಇದು ಮೊಸರು ಜೊತೆಗೆ ಮೊಸರು ಬಜ್ಜಿ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡಲ್ಲ, ಒಂದು ಲೈಕ್ ಕೊಡಿ. ತಿಂಗಿನಕಾಯಿ ಹಾಲು ಹಾಕೋತಿದ್ದೀನಿ ನಾನಿಲ್ಲಿ.
ನಾನಿಲ್ಲಿ 1.5 ಕಪ್ ಮಾಡೋದ್ರಿಂದ 3 ಕಪ್ ಅಷ್ಟು ತೆಂಗಿನಕಾಯಿ ಹಾಲು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಲು ಹಾಕೋದ್ರಿಂದ ಸಖತ್ ಟೇಸ್ಟಿಯಾಗಿ ಬರುತ್ತೆ ಪಲಾವು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕುದೀಲಿ, ಒಂದು ಕುದಿ ಕುದಿ ಬಂದಮೇಲೆ ಹಾಕೊಳ್ಳೋಣ. ನಾನಿಲ್ಲಿ ಪಲಾವ್ ಮಸಾಲ ಹಾಕೋತಿದ್ದೀನಿ 1 ಸ್ಪೂನಷ್ಟು. ಇದಕ್ಕೆ ನಾನು ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಸಾಲ ಏನೂ ಯೂಸ್ ಮಾಡ್ತಿಲ್ಲ. ಬಾಸುಮತಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು. ಇದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಮೇಲ್ ತುಪ್ಪ ಹಾಕೋದ್ರಿಂದ ಅನ್ನ ಬಿಡಿ ಬಿಡಿ ಆಗುತ್ತೆ ಅಂತ ಅಷ್ಟೇ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ ತೆಂಗಿನಕಾಯಿ ಹಾಲಿನ ಪಲಾವು. ನೋ ಸ್ಪೈಸಿ, ಸಖತ್ ಟೇಸ್ಟಿಯ ಆರೋಗ್ಯಕರವಾಗಿರುವಂತಹ ಪಲಾವ್ ಅಂತಲೇ ಹೇಳ್ಬೋದು. ಇದು ಒಂದು ಕುದಿ ಕುದೀಲಿ, 1 ವಿಷಿಲ್ ಬರೋಕ್ಕೆ ಕೂಗಿಸ್ಕೊಳ್ಳೋಣ. ನೋಡಿ, ಇವಾಗ ರೆಡಿಯಾಗಿದೆ ವೆಜಿಟೇಬಲ್ ಪಲಾವ್. ತೆಂಗಿನಕಾಯಿ ಹಾಲಿನ ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ಘಮನೂ ಸಖತ್ತಾಗಿ ಬರ್ತಾಯಿದೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನೋಡಿ, ಆರೋಗ್ಯಕರವಾದ ಅಂತಹ ತೆಂಗಿನಕಾಯಿ ಹಾಲಿನ ಪಲಾವ್ ರೆಡಿಯಾಗಿದೆ. ಲಂಚ್ ಬಾಕ್ಸಿಗೆ, ಬೆಳಗ್ಗೆ ಟಿಫನಿಗೂ ಕೂಡ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಕಮೆಂಟ್ ಮಾತ್ರ ಮರಿಬೇಡಿ.
ಮಾಡಬೇಕು.
Thank you for watching the video.
Video.
Bye.
Bye.